A1TV news ವೀಕ್ಷಕರಿಗೆ ಸ್ವಾಗತ. ಅಂಗವಿಕಲರಿಗೆ ತಲುಪದ ಸರ್ಕಾರಿ ಅನುದಾನ, ಶೇಕಡ 5ರಷ್ಟು ಅನುದಾನ ಮೀಸಲಿಡದ ಅಧಿಕಾರಿಗಳು, ಎಲ್ಲಿಯೂ ಕಾಣದ ರ್‍ಯಾಂಪ್ ವ್ಯವಸ್ಥೆ. ಅಂಗವಿಕಲರಿಗೆ ಅನುಕಂಪ ಬೇಡ, ಅವರಿಗೆ ಅವಕಾಶಗಳನ್ನು ರೂಪಿಸಿ ಎನ್ನುವುದು ಕೇವಲ ಬಾಯಿ ಮಾತಿಗೆ ಸೀಮಿತವಾಗಿದೆ. ಸರ್ಕಾರ ಅಂಗವಿಕಲರಿಗಾಗಿ ಅನೇಕ ಸೌಲಭ್ಯಗಳನ್ನು ಕಲ್ಪಿಸಿದ್ದರೂ ಸಮರ್ಪಕವಾಗಿ ತಲುಪುತ್ತಿಲ್ಲ. ಇದರಿಂದ ಸೌಲಭ್ಯಕ್ಕಾಗಿ ಪರದಾಡಬೇಕಾಗಿದೆ. ಅಂಗವಿಕಲ ಎಂದು ಅನುಕಂಪ ತೋರಿಸುವವರೇ ಹೆಚ್ಚು. ಆದರೆ ಸರ್ಕಾರಿ ಸೌಲಭ್ಯ ಒದಗಿಸಿಕೊಡುವಲ್ಲಿ ಆಡಳಿತ ಯಂತ್ರ ಹಿಂದೆ ಇದೆ ಎನ್ನುವುದು ಅಂಗವಿಕಲರ ಮಾತಾಗಿದೆ. ಇಂದು ಚಿಂತಾಮಣಿ ತಾಲೂಕಿನ ಉಪ್ಪಾರಪೇಟೆ ಗ್ರಾಮ ಪಂಚಾಯಿತಿಯಲ್ಲಿ ಅಂಗವಿಕಲರಿಗೆ ರ್‍ಯಾಂಪ್ ಮಾಡದೇ ಇರುವ ಕಾರಣ ಆಕ್ರೋಶಗೊಂಡ ಅಂಗವಿಕಲರು ಪಂಚಾಯಿತಿ ಎದುರುಗಡೆ ಪ್ರತಿಭಟನೆ ನಡೆಸಿ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ತಮ್ಮ ಆಕ್ರೋಶವನ್ನ ಹೊರಹಾಕಿ ಮಾತನಾಡಿದ ವಿಕಲಚೇತನ ಸಂಘಟನೆಯ ಜಿಲ್ಲಾ ಕಾರ್ಯದರ್ಶಿ ಕಿರಣ್ ನಾಯಕ್ ಮಾತನಾಡಿ, ಸರ್ಕಾರದ ವಿವಿಧ ಕಚೇರಿಗಳಲ್ಲಿ ಅಂಗವಿಕಲರ ಅನುಕೂಲಕ್ಕಾಗಿ ರ್‍ಯಾಂಪ್ ವ್ಯವಸ್ಥೆ ಇರಬೇಕು. ದೈಹಿಕ ನ್ಯೂನ್ಯತೆಯಿಂದ ಕೂಡಿದ ಅಂಗವಿಕಲರು ಸರಾಗವಾಗಿ ಕಚೇರಿಗಳನ್ನು ತಲುಪಲು ಸಾಧ್ಯವಾಗುತ್ತದೆ. ಆದರೆ ಬಹುತೇಕ ಸರ್ಕಾರಿ ಕಚೇರಿಗಳಲ್ಲಿ ಈ ಸೌಲಭ್ಯವೇ ಇಲ್ಲ. ಗ್ರಾಮ ಪಂಚಾಯಿತಿ ಕೇಂದ್ರಗಳಲ್ಲಿ ಕೇವಲ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ರ್‍ಯಾಂಪ್ ವ್ಯವಸ್ಥೆ ಚಾಲ್ತಿಗೆ ಬರುತ್ತದೆ. ಅದಾದ ನಂತರ ಮತ್ತೆ ಮೂಲೆ ಗುಂಪು ಆಗುತ್ತದೆ. ಇದರಿಂದ ಅಂಗವಿಕಲರು ಮೆಟ್ಟಿಲುಗಳನ್ನು ಹತ್ತಿ ಕಚೇರಿ ತಲುಪಲು ಮತ್ತೊಬ್ಬರ ಸಹಾಯವನ್ನ ಪಡೆಯುವ ಅನಿವಾರ್ಯತೆ ಇದೆ. 5ರಿಂದ 6 ಮೆಟ್ಟಿಲು ಇರುವ ಗ್ರಾಮ ಪಂಚಾಯಿತಿ ಕಟ್ಟಡವನ್ನ ಅಂಗವಿಕಲರು ಪ್ರವೇಶ ಮಾಡಲು ಬಹಳಷ್ಟು ಕಷ್ಟ ಪಡಬೇಕಾಗತ್ತೆ. ಆದ್ದರಿಂದ ಉಪ್ಪಾರಪೇಟೆ ಸೇರಿದಂತೆ ಚಿಂತಾಮಣಿ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ರ್‍ಯಾಂಪ್ ವ್ಯವಸ್ಥೆ ಮಾಡಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ತಾಲೂಕು ಪಂಚಾಯಿತಿ ಎದುರುಗಡೆ ಪ್ರತಿಭಟನೆ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ರಿಜ್ವಾನ್ ಪಾಷಾ, ರಿಹಾನ್ ತಾಜ್, ನೂರ್ ಜಾನ್, ರಾಮಕೃಷ್ಣ, ಮಂಜುಳಾ, ಮೊಹಮ್ಮದ್ ಅಜರುದ್ದೀನ್, ಮುನಿಯಪ್ಪ, ನಿಖಿಲ್, ಮುನೇಂದ್ರ, ಅಂಜಮ್ಮ, ಕವಿತಾ, ಹರ್ಷಿತ್ ಸೇರಿದಂತೆ ಮತ್ತಿತರರು ಇದ್ದರು.
ಹ್ಯಾಂಡಿಕ್ರಾಫು ಜನ ಭಾಳ ತೊಂದರೆ ಬೀಳ್ತಾ ಇದೆ ಅಂತ, ಯಾಕೆ ಇವರು ಓಡಾಡೋಕೆ ತೊಂದರೆ ಆಗ್ತಾಯಿದೆ ಅಂತ ಹೇಳ್ತಾ ಇದ್ದಾರೆ. ಇವ್ರಿಗೆ ಒಂದು ವೀಲ್ ಚೇರ್ ಒಳಗಡೆ ಹೋಗಿ ಒಂದು PDO officer ಆಗಲಿ, ಒಂದು ಬಿಲ್ ಕಲೆಕ್ಟ್ರ್ ಆಗಲಿ, ಪಂಚಾಯತಿ ಮೆಂಬರ್ ಆಗಲಿ, ಯಾರಕ್ಕನ ಆಗಲಿ ಹೋಗೋಕೆ ತೊಂದರೆ ಆಗ್ತಾಯಿದೆ ಅಂತ ಹೇಳ್ತಾಯಿದ್ರು. ಇವ್ರಿಗೆ ಬಜೆಟ್ ಇದೆ ಅಂತ ಹೇಳ್ತಾ ಇದ್ದಾರೆ. ಇವ್ರಿಗೆ ನಮ್ಮಿಂದ ಹೆಚ್ಚು ಜಾಸ್ತಿ ಹ್ಯಾಂಡಿಕ್ರಾಫ್ಟ್ ವರ್ಕು ಗೊತ್ತಿದೆ. ಯಾಕಂದರೆ ಇವರು ಉಪಾಧ್ಯಕ್ಷರು ಇದ್ದಾರೆ, ಇದರಲ್ಲಿ ಕಾರ್ಯದರ್ಶಿ ಇದ್ದಾರೆ. ನಮ್ಮ ಪಂಚಾಯತಲ್ಲಿ ಈ ಥರ ಅನೇಕರ 18 ಹಳ್ಳಿಗಳು ಇದ್ದಾರೆ. ನಮ್ಮೂರಲ್ಲಿ ಹ್ಯಾಂಡಿಕ್ರಾಫ್ಟ್ ಇದ್ದಾರೆ, 150 ಜನ ಹ್ಯಾಂಡಿಕ್ರಾಫ್ಟ್ ಇದ್ದಾರೆ ನಮ್ಮ ಪಂಚಾಯತಿಯಲ್ಲಿ. ಅದಕ್ಕೆ ಅವ್ರಿಗೆ ಒಂದು ಸಹಕಾರ ಮಾಡಬೇಕು. ಇಲ್ಲಿ ಇರೋದು ಮೆಂಬರ್ಸ್ಗಳು, ಇಲ್ಲಿ ನಮ್ಮ ಸಾಕ್ಷರು ಆಗಿರೋ ಲೀಡರ್ಸು MC Sudhakar ಸಾಹೇಬರು ಆಗಲಿ, ಇಲ್ಲಿ ನಮ್ಮದು ಜಿಲ್ಲಾ ಮನ್ಸ್ವಾಮಿ BJP candidates MP ಇದ್ದಾರೆ, ಅವರನ್ನ ಆಗಲಿ ಇಲ್ಲಿ ಭಾಳ ಕಾಲ ಆಗಿ ಇಲ್ಲಿ ನಮ್ಮ ಅವ್ರಿಗೆ ಸೌಲಭ್ಯ ಮಾಡಿ ಕೊಡಬೇಕಂತ ನಾವು ರಿಕ್ವೆಸ್ಟ್ ಮಾಡ್ತೀವಿ. ನಮ್ಮ ಪಂಚಾಯತಿಯಲ್ಲಿ ನಮ್ಮ ಲೀಡರ್ಸು ಯಾವ ಪಕ್ಷನ ನಾವು ನೋಡ್ತಾ ಇಲ್ಲ, ಯಾವ ಪಕ್ಷನ ಆಗಲಿ ಅವರು ನಮ್ಗೆ ಅವಶ್ಯಕತೆ ಇಲ್ಲ. ನಮ್ಮ ಇವ್ರಿಗೆ ಸಹಕಾರ ಮಾಡಿಕೊಡ್ಬೇಕಂತ ವೀಲ್ ಚೇರ್ ಒಳಗಡೆ ಹೋಗಿ ನಮ್ಮ BDO ಆಗಲಿ, ಬಿಲ್ ಕಲೆಕ್ಟರು, ಮೆಂಬರ್ಸು ಅವರು ಬನ್ನಿ ಅವ್ರ ಜೊತೆ ಮಾತಾಡೋಕೆ ಅವ್ರಿಗೆ ಅವಶ್ಯಕತೆ ಬರೋಕೆ ತೊಂದರೆ ಆಗೋದು. ಯಾರು ನಮ್ಗೆ ಚೆನ್ನಾಗಿದೆ, ಕೈ ಕಾಲು ಚೆನ್ನಾಗಿದೆ, ನಾವು ಹೋಗಿ ನಡ್ಕೊಂಡು ಹೋಗ್ಬೋದು, ಅವ್ರಿಗೆ ಆಗಲ್ಲ ಅಂತ ನಾವು ರಿಕ್ವೆಸ್ಟ್ ಮಾಡ್ತಾಯಿದ್ದೀವಿ.
Thank you ಅಣ್ಣ, thank you so much.
Jai Bhim, ಅಸ್ಸಲಾಮು ಅಲೈಕುಮ್.
Toilet ಈ ಕಡೆ ಹೋಗ್ರಿ ಅಪ್ಪ. ಟಾಯ್ಲೆಟ್ ಟಾಯ್ಲೆಟ್ ಒಳಗಡೆ ಟಾಯ್ಲೆಟ್ ಮಾಡಿ ಅಂತ ಹೇಳ್ತಾರೆ. ಟಾಯ್ಲೆಟ್ ನೋಡಿ, ಇದು ವಾಶ್ರೂಮ್, ಅಂಗವಿಕಲರದ್ದು ವಾಶ್ರೂಮ್ ಅಂತ ಹೇಳ್ತಾರೆ ಅವರು. ರ್ಯಾಂಪ್ ಮಾಡಿದೀವಿ ಅಂತ ಹೇಳ್ತಾರೆ. ಎಲ್ಲ ಡಸ್ಟ್ ನೋಡಿ ಈ ಥರದ್ದು. ಇದು ವಾಶ್ರೂಮ್, ಗ್ರಾಮ ಪಂಚಾಯತಿದು ವಾಶ್ರೂಮ್. ಇದರಲ್ಲಿ ನೀರಿಲ್ಲ, ಟಾಯ್ಲೆಟ್ ಇಲ್ಲ, ಏನಿಲ್ಲ. ಇದು ಟಾಯ್ಲೆಟ್, ವೀಲ್ ಚೇರ್ ಹೋಗ್ತಾ ಇಲ್ಲ ಫಸ್ಟ್ ಆಫ್ ಆಲ್. ಹಿಂದೆ ಹೋಗಿ, ಹಿಂದೆ ಇಲ್ಲಿ ಬನ್ನಿ ನೀವು. ಈ ಥರ ಗ್ರಾಮ ಪಂಚಾಯತಿ ಅಂದ್ರೆ ಈ ಥರ ನೋಡಿ. ಇಲ್ಲಿ ನೋಡಿ, ಇದು ಗ್ರಾಮ ಪಂಚಾಯತಿ ರ್ಯಾಂಪ್. ಹಿಂಗೆ ಥರ್ಡ್ ಮೂರು ಸ್ಟೆಪ್ ಇರುತ್ತೆ,
ಸರ್, ಏನಕ್ಕೆ
ಇದು ಮೂರು ಸ್ಟೆಪ್ ಇರುತ್ತೆ. ಹಿಂಗ್ ಬರ್ಬೇಕು ನಾವು ಒಳಗಡೆ. ಈ ಥರ್ಡ್ ಸ್ಟೆಪ್ಪು 1 2 3 3 ಸ್ಟೆಪ್ ಇರುತ್ತೆ.
ಒಂದೇ ಇದಾರೆ ಸರ್.
ಯಾವತ್ತೂ ಹೋಗೋಕ್ಕಾಗಲ್ಲ. ಇಲ್ಲಿ ಬನ್ನಿ.
ಸರ್, ಯಾವ ಊರು ನಿಮ್ಮದು?
ಸೊ ನನ್ನ ಇದೇ ಉಪ್ಪರ್ಪೇಟ ಗ್ರಾಮ ಪಂಚಾಯತಿಯಲ್ಲಿ ನಾವು ಇವತ್ತು ಇದ್ದೀವಿ.
ಚಿಂತಾಮಣಿಯಿಂದ ಸರ್.
ಸೊ ಇದು ಸುಮಾರು 3 ವರ್ಷಗಳಿಂದ ನಾವು
ಇಲ್ಲಿ ಯಾರೋ ಈ ವಿಡಿಯೋ ಮಾಡ್ಕೊತಾ ಇದ್ದಾರೆ ಸರ್.
ಇದು ರ್ಯಾಂಪ್ ಬಗ್ಗೆ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ.
ನಾವು ಯಾರಲ್ಲ, ನಾವು ಒಂದು NGO ಅವರೇ, ನಾವು ಡಿಸಬಲ್ಲೇ.
ಹಲೋ
2016 ಕಾಯ್ದೆ ಪ್ರಕಾರ ಎಲ್ಲ ಗ್ರಾಮ ಪಂಚಾಯತಿಯಲ್ಲಿ ರ್ಯಾಂಪ್ ಮಾಡಬೇಕಂತ ಇದೆ.
ಸರ್, ಅವ್ರ ಕೈ ಕೊಡಲಾ ಸರ್?
ಇವತ್ತು ನಾವು ಗ್ರಾಮ ಪಂಚಾಯತಿಯಲ್ಲಿ ಇದು ರ್ಯಾಂಪ್ ನೋಡಬೇಕು.
ನಮ್ಮ ಸಾರ್ ಮಾತಾಡ ಒಂದು ನಿಮಿಷ.
1 2 3 ಸ್ಟೆಪ್ಪು. ಇಲ್ಲಿದ್ದು ರೋಡ್ ಇಲ್ಲ, ಮತ್ತು ಇಲ್ಲಿ ಸ್ಟೆಪ್ ಕಂಪಲ್ಸರಿ ಕಡ್ಡಾಯವಾಗಿ ಬರುವಾಗೆಲ್ಲ ಅಂಗವಿಕಲರಿಗೆ ತೊಂದರೆ ಆಗ್ತಾ ಇರೋದು. ಸೊ 2016 ಕಾಯ್ದೆ ಪ್ರಕಾರ ನಮಗೆ ಇಲ್ಲಿ ಕಡ್ಡಾಯವಾಗಿ ರ್ಯಾಂಪ್ ಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಸೊ ದಯಮಾಡಿ ಇದನ್ನು CO ಇರ್ಬೋದು, EO ಇರ್ಬೋದು, ಅವರು ನಮಗೆ ಇದು ರ್ಯಾಂಪ್ ಮಾಡಿ ಕೊಡಬೇಕಂತ ಕೇಳ್ಕೊಳ್ತಾ ಇದ್ದೀನಿ. Thank you. ನನ್ನ ಹೆಸರು ಕಿರಣ್ ನಾಯಕ್, ಕರ್ನಾಟಕ ವಿಕಲಚೇತನ ಸಂಸ್ಥೆ ಕಾರ್ಯದರ್ಶಿ ಆಗಿದ್ದೀನಿ. ಹಲೋ, ಹಾಯ್, ನಮಸ್ತೆ. ಇವತ್ತು ಚಿಂತಾಮಣಿ ತಾಲೂಕಿನ ಉಪ್ಪರ್ಪೇಟ ಗ್ರಾಮದಲ್ಲಿ ಇದ್ದೀನಿ. ಉಪ್ಪರ್ಪೇಟ ಗ್ರಾಮದಲ್ಲಿ ಸುಮಾರು ನಾವು 3-4 ವರ್ಷಗಳಿಂದ ಇಲ್ಲಿ ಅಂಗವಿಕಲರಿಗೋಸ್ಕರ ಕೆಲಸ ಮಾಡ್ತಾ ಇದ್ದೀನಿ. ಸ್ಪೆಷಲಿ ಗ್ರಾಮ ಪಂಚಾಯತಿ, ಹಳ್ಳಿ ಮಟ್ಟದಲ್ಲಿ ಗ್ರಾಮ ಪಂಚಾಯತಿ ನಮಗೆ ಮುಖ್ಯ. ಸೊ ಗ್ರಾಮ ಪಂಚಾಯತಿಗಳಲ್ಲಿ ಮೇಜರಾಗಿ ನಮಗೆ ವೀಲ್ ಚೇರ್ ಪರ್ಸನ್ಸ್ ಇರುವವ್ರಿಗೆ ರ್ಯಾಂಪ್ ಬೇಕು. ರ್ಯಾಂಪು 2016 ಕಾಯ್ದೆ ಪ್ರಕಾರ ರ್ಯಾಂಪು ಕಡ್ಡಾಯವಾಗಿದೆ. ಸೊ ಈ ಉಪ್ಪರ್ಪೇಟೆ ಪಂಚಾಯತಿಯಲ್ಲಿ ಯಾವುದೇ ಕಾರಣಕ್ಕೂ ಒಂದು ರ್ಯಾಂಪ್ ಮಾಡಿಲ್ಲ. ರ್ಯಾಂಪ್ ಮಾಡಬೇಕು ಅಂತ ನಾವು ರಿಕ್ವೆಸ್ಟ್ ಮಾಡಿದ್ರೆ ರ್ಯಾಂಪು ಕಡ್ಡಾಯವಾಗಿ ಮಾಡಬೇಕು ಅಂತ ಏನಿಲ್ಲ ಅಂತ ಹೇಳಿ PDO ಅವರು ನಮಗೆ ರೆಸ್ಪಾನ್ಸ್ ಮಾಡ್ತಾರೆ. ಸೊ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ವಿ, 2016 ಕಾಯ್ದೆ ಸರಿಯಾಗಿ ಓದಿ ಅದರಲ್ಲಿ ಎಲ್ಲೆಲ್ಲಿ ನಮಗೆ ಅಂಗವಿಕಲರ ಬಗ್ಗೆ ಎಲ್ಲೆಲ್ಲಿ ರ್ಯಾಂಪ್ ಬೇಕು ಅಂತ ಅಲ್ಲಿ ಇದೆ. ದಯಮಾಡಿ ಆಕ್ಸೆಸಿಬಿಲಿಟಿ ಕರೆಕ್ಟಾಗಿರೋ ರ್ಯಾಂಪ್ನ ನೀವು ಮಾಡಬೇಕಂತ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ವಿ. ಸೊ ಹಾಗಾಗಿ ಇವತ್ತು ಈ ಟಾಯ್ಲೆಟ್ ಮಾಡಿದ್ದೀರಾ ನೀವು, ಈ ಉಪ್ಪರ್ಪೇಟೆಯಲ್ಲಿ ಒಂದು ಅಂಗವಿಕಲರ ಟಾಯ್ಲೆಟ್ ಮಾಡಿದ್ದೀರಾ. ಆ ಟಾಯ್ಲೆಟ್ ನೋಡಿದ್ರೆ ಒಳಗಡೆ ಕುತ್ಕೊಳ್ಳೋಕ್ಕೆ ಸಿಟ್ಟಿಂಗ್ ಇಲ್ಲ, ಸ್ಟ್ಯಾಂಡಿಂಗ್ ಇಲ್ಲ, ಸಿಟ್ಟಿಂಗ್ ಇಲ್ಲ, ಮೇಜರಾಗಿ ನೀರಿಲ್ಲ. ಸೊ ನಮ್ಮ ದುಡ್ಡು ತಗೊಂಡು ನೀವು ರ್ಯಾಂಪ್ ಮಾಡಿಬಿಟ್ಟು ಇವತ್ತು ನಮ್ಮ ಅಂಗವಿಕಲರಿಗೆ ರ್ಯಾಂಪ್ ಮಾಡಿದ್ದೀನಿ, ಟಾಯ್ಲೆಟ್ ಮಾಡಿದಂತ ಅಷ್ಟು ನೆಸೆಸಿಟಿ ಇಲ್ಲದೆ ಯಾಕೆ ಕಷ್ಟ ಬಿದ್ದು ಮಾಡ್ತಾ ಇದ್ರಾ? ದುಡ್ಡೆಲ್ಲ ವೇಸ್ಟ್ ಯಾಕೆ ಮಾಡ್ತಾ ಇದ್ರಾ? ಸೊ ನಮಗೆ ರಿಯಲ್ ಆಗಿ ಯೂಸ್ ಆಗೋ ಅಂಗವಿಕಲರಿಗೆ ಇವತ್ತು ರ್ಯಾಂಪ್ ಬೇಕು. ಸೊ ಹಾಗಾಗಿ ನಾವು ಉಪ್ಪರ್ಪೇಟ ಗ್ರಾಮ ಪಂಚಾಯತಿ 150ಕ್ಕೂ ಹೆಚ್ಚು ಜನ ಅಂಗವಿಕಲರಿದ್ದಾರೆ, ಅವ್ರಿಗೆ ತೊಂದರೆ ಆಗ್ತಾ ಇದೆ. ರ್ಯಾಂಪ್ ಮಾಡಿದ್ರೇ ನಾವು ಒಳಗಡೆ ಬಂದು ಏನು ಬೇಕು ಅಂತ ಕೇಳ್ತೀವಿ. ಸೊ ಹಾಗಾಗಿ ನೀವು ರ್ಯಾಂಪ್ನ ಮಾಡಲೇಬೇಕಂತ ನಮ್ಮ ತಂಡ ಎಲ್ಲ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. Thank you. ನನ್ನ ಹೆಸರು ಕಿರಣ್ ನಾಯಕ್, ಕರ್ನಾಟಕ ವಿಕಲಚೇತನ ಸಂಸ್ಥೆ ಕಾರ್ಯದರ್ಶಿ ಆಗಿದ್ದೇನೆ.
ಹ್ಯಾಂಡಿಕ್ರಾಫ್ಟ್ ಇದ್ದಾರೆ ನಮ್ಮ ಪಂಚಾಯತಿಯಲ್ಲಿ, ಅವ್ರಿಗೆ ಒಂದು ಸಹಕಾರ ಮಾಡಬೇಕು. ಈ ರೀತಿ ಇರೋದು ಮೆಂಬರ್ಸ್ಗಳು ಇಲ್ಲಿ ನಮ್ಮ ಸಾಕ್ಷರು ಆಗಿರೋ ಲೀಡರ್ಸು MC Sudhakar ಸಾಹೇಬರು ಆಗಲಿ, ಇಲ್ಲಿ ನಮ್ಮದು ಜಿಲ್ಲಾ ಮೈನ್ಸ್ವಾಮಿ BJP candidates MP ಇದ್ದಾರೆ, ಅವರನ್ನ ಆಗಲಿ ಇಲ್ಲಿ ಭಾಳ ಕಾಲ ಆಗಿ ಇಲ್ಲಿ ನಮ್ಮ ಅವ್ರಿಗೆ ಸೌಲಭ್ಯ ಮಾಡಿಕೊಡ್ಬೇಕಂತ ನಾವು ರಿಕ್ವೆಸ್ಟ್ ಮಾಡ್ತೀವಿ. ನಮ್ಮ ಪಂಚಾಯತಿಯಲ್ಲಿ ನಮ್ಮ ಲೀಡರ್ಸು ಯಾವ ಪಕ್ಷದ ನಾವು ನೋಡ್ತಾ ಇಲ್ಲ, ಯಾವ ಪಕ್ಷದ ಆಗಲಿ ಅವರು ನಮ್ಗೆ ಅವಶ್ಯಕತೆ ಇಲ್ಲ. ನಮ್ಮ ಇವ್ರಿಗೆ ಸಹಕಾರ ಮಾಡಿಕೊಡ್ಬೇಕಂತ ವೀಲ್ ಚೇರ್ ಒಳಗಡೆ ಹೋಗಿ ನಮ್ಮ PDO ಆಗಲಿ, ಬಿಲ್ ಕಲೆಕ್ಟರು, ಮೆಂಬರ್ಸ್ ಅವರು ಬನ್ನಿ, ಅವ್ರ ಜೊತೆ ಮಾತಾಡೋಕೆ ಅವ್ರಿಗೆ ಅವಶ್ಯಕತೆ ಬರೋಕೆ ತೊಂದರೆ ಆಗುತ್ತೆ. ಯಾರು ನಮ್ಗೆ ಚೆನ್ನಾಗಿದೆ, ಕೈ ಕಾಲು ಚೆನ್ನಾಗಿದೆ, ನಾವು ನಡ್ಕೊಂಡು ಹೋಗ್ಬೋದು, ಅವ್ರಿಗೆ ಆಗಲ್ಲ ಅಂತ ನಾವು ರಿಕ್ವೆಸ್ಟ್ ಮಾಡ್ತಾಯಿದ್ದೀವಿ. ಜೈ ಭೀಮ್, ಅಸ್ಸಲಾಮು ಅಲೈಕುಮ್.